ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ಸ್ಪೆಷಲ್. ನಾನಿವತ್ತು ಫಿಶ್ ಫ್ರೈ ಮತ್ತು chicken gravy ಮಾಡ್ತಾಯಿದ್ದೀನಿ. ನಾನು chicken gravy ಮಾಡಲಿಕ್ಕೆ ಒಂದು ಬಾಣಲಿನಲ್ಲಿ ಒಂದು 4-5 ಮೆಣಸಿನ್ಕಾಯಿ ಹಾಗೆ ಒಂದು ಬೇ ಲೀಫ್ನ ಹಾಕಿ ಹುರಿದು ಸಪ್ರೇಟ್ ಎತ್ತಿಟ್ಕೊತೀನಿ. ನಂತರ ಅದೇ ಬಾಣಲಿಗೆ ಒಂದು 7-8 ಗೋಡಂಬಿ, ಒಂದೆರಡು ದಪ್ಪ ಗಾತ್ರದ ಈರುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಾಗೆ ಒಂದೇ ಒಂದು ಟೊಮೊಟೊನ ಬಳಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಸ್ವಲ್ಪ ಫ್ರೈ ಆದ ನಂತರ ನಾನು ಇದಕ್ಕೆ ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಫ್ರೆಶ್ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ನಾನು ಇದಕ್ಕೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ 2 ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಸೇರಿಸ್ಕೊಂಡು ಅದನ್ನು ಸಪ್ರೇಟ್ ಎತ್ತಿಟ್ಕೊಂಡು ಆಮೇಲೆ ರುಬ್ಕೋತೀನಿ ತಣ್ಣಗಾದ ನಂತರ. ಹಾಗೆ ಕುಕ್ಕರ್ಗೆ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಒಂದು ಅರ್ಧ ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಸಪ್ರೇಟು ಮೊಟ್ಟೆ ಮತ್ತು ಲಿವರ್ನ ಸೈಡಿಗೆ ಎತ್ತಿಟ್ಬಿಟ್ಟು ಇರೋ ಚಿಕನ್ ಎಲ್ಲ ಹಾಕ್ಕೊಂಡು ಫಸ್ಟು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ನೀರು ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಇಲ್ಲಿ ನೀರೆಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ಮಸಾಲೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇಟ್ಕೊಂಡಿರೋ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ತುಂಬ ಸಣ್ಣದಾಗಿ ಈ ಮಸಾಲೆನ ರುಬ್ಕೊತೀನಿ. ರುಬ್ಕೊಂಡು ನಂತರ ಚಿಕನ್ ಕೂಡ ಬೆಂದಿತ್ತು, ಅದರಲ್ಲಿ ಸೇರಿಸ್ಕೊಂಡು ಈ ಟೈಮಲ್ಲಿ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರುಚಿ ಕೂಡ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ಗ್ರೇವಿ ಅಂದಮೇಲೆ ತಿಕ್ಕಾಗಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿ ಇದ್ರೇ ಸಾಂಬಾರು ಚೆನ್ನಾಗಿರುತ್ತೆ. ನಂತರ ನಾನು ಆವಾಗಲೇ ಎತ್ತಿಟ್ಕೊಂಡಿರುವಂಥ ಲಿವರು ಮತ್ತು ಮೊಟ್ಟೆನ ಸೇರಿಸ್ಕೊಂಡು ಸಾಂಬಾರು ಕುದಿ ಬಂದಮೇಲೆ ನಾನಿಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 8ರಿಂದ 10 ಕೂಗು ಬರೋವರೆಗೂ ಕೂಗಿಸ್ಕೊಂಡ್ಬಿಡ್ತೀನಿ. ಸಾಂಬಾರು ಆಗೋವಷ್ಟರಲ್ಲಿ ನಾನಿಲ್ಲಿ ಫಿಶ್ ಫ್ರೈ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕೋಳಿ ಮೊಟ್ಟೆನ ತಗೊಂಡಿದ್ದೀನಿ. ಹಾಗೆ ಒಂದು ಪ್ಲೇಟಲ್ಲಿ ಅವರು ಜಿಂಜರ್ ಗಾರ್ಲಿಕ್ ಪೇಸ್ಟು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರು, ಹಾಗೆ ಜೀರಿಗೆ ಪುಡಿನ ತಗೊಂಡಿದ್ದೀನಿ, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಅರಿಶಿಣ ಪುಡಿ, ಹಾಗೆ ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಬಳಸಿದ್ದೀನಿ. 2 ಥರ ಉಪ್ಪನ್ನ ಬಳಸಿದ್ದೀನಿ, ಒಂದು ಬ್ಲ್ಯಾಕ್ ಸಾಲ್ಟು, ಒಂದು ನಾರ್ಮಲ್ ಸಾಲ್ಟು. ಅದಕ್ಕೆ ನಾನು ಒಂದು ಕೋಳಿ ಮೊಟ್ಟೆ ಹಾಗೆ ಒಂದು ನಿಂಬೆಹಣ್ಣನ್ನ ಬಳಸ್ಕೊಂಡು ಮಸಾಲೆನ ರೆಡಿ ಮಾಡಿಕೊಂಡು ಇಲ್ಲಿ ಫಿಶ್ನ ಹಾಕ್ಕೊಂಡು ಫಿಶ್ಶಿಗೆಲ್ಲ ಮಸಾಲೆನ ಹಚ್ಚಿ ನಾನು ಇದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗೋದಕ್ಕೆ ಅಷ್ಟರಲ್ಲಿ ದೋಸೆ ಕೂಡ ಮಾಡ್ಕೊಂಡು ಬಿಡೋಣ ಅಂತೇಳಿ ನಾನಿಲ್ಲಿ ಕಾವಲಿನ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು ನಾನು ಇವಾಗ ದೋಸೆ ಹಾಕ್ಕೊತಾ ಇದ್ದೀನಿ. ನಾನು ಈ ಕಾವಲಿನಲ್ಲಿ ದೋಸೆನ ರೆಡಿ ಮಾಡ್ಕೋತಾನೆ ಇದ್ದೀನಿ. ಎಷ್ಟು ಸಲ ಇದಕ್ಕೆ ಈರುಳ್ಳಿ ಮತ್ತು ಎಣ್ಣೆನ ಹಾಕಿ ಸೀಸನಿಂಗ್ ಮಾಡ್ಕೊತಾನೆ ಇದ್ದೀನಿ, ಆದರೂ ಒಂದೊಂದು ಸಲ ಕಿತ್ತೋಗುತ್ತೆ. ನಿಮಗೇನಾದರೂ ಟಿಪ್ಸ್ ಗೊತ್ತಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೆಲವೊಂದು ಸರ್ತಿ ಚೆನ್ನಾಗಿ ಬರುತ್ತೆ, ಬಂದರೆ ಎಷ್ಟು ಈಸಿಯಾಗಿ ದೋಸೆ ಬರುತ್ತೆ, ಕೆಲವೊಂದು ಸಲ ಅಂಟ್ಕೊಂಡೇ ಬಿಡುತ್ತೆ. ಇನ್ನು ಇದು ಹೇಗೆ ಸೆಟ್ ಮಾಡ್ಕೊಳ್ಳೋದು ಅಂತ ಗೊತ್ತಿಲ್ಲ. ದಯವಿಟ್ಟು ನಿಮಗೇನಾದ್ರು ಟಿಪ್ಸ್ ಗೊತ್ತಿದ್ರೆ ತಿಳಿಸಿ. ಅಷ್ಟರಲ್ಲಿ ಫಿಶ್ ಕೂಡ ಮ್ಯಾರಿನೇಟ್ ಆಗಿತ್ತು, ಸ್ವಲ್ಪ ಫಿಶ್ ಫ್ರೈ ಕೂಡ ಮಾಡ್ಕೊಂಡು ಬಿಡೋಣ ಅಂತೇಳಿ.
ಅಷ್ಟರಲ್ಲಿ chicken gravy ಕೂಡ ಆಗಿತ್ತು. ಮತ್ತು ಕುಕ್ಕರ್ ಲಿಡ್ಡೆಲ್ಲ ಗ್ರೇವಿ ಎಲ್ಲ ಉಕ್ಬಿಟ್ಟು ವಿಷಲ್ ಮೇಲೆಲ್ಲ ಬಂದು ಫುಲ್ಲು ಎಲ್ಲ ಲಿಡ್ಡೆಲ್ಲ ಫುಲ್ ಗ್ರೇವಿ ಆಗೋಗ್ಬಿಟ್ಟಿತ್ತು. ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಸರಿ, ಮಕ್ಳಿಗೆ ಹಾಕ್ಕೊಟ್ಬಿಡೋಣ ಫಸ್ಟು ಅಂತೇಳಿ ನಾನು ಫಿಶ್ಶು ಮತ್ತು ಚಿಕನ್ ಗ್ರೇವಿನ ಹಾಕಿ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ನನ್ನ ಚಿಕ್ಕ ಮಗ ಅಂತೂ ತುಂಬ ಇಷ್ಟಪಟ್ಟು ನಾನ್ ವೆಜ್ಜನ್ನು ತಿಂತಾನೆ. ಅವನಿಗೋಸ್ಕರ ನಾನು ಆಸೆ ಪಟ್ಟು ಮಾಡಿಕೊಡ್ತೀನಿ. ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ ಇಬ್ರು
ಮಕ್ಕಳು ಹೀಗೆಲ್ಲ ಇಷ್ಟಪಟ್ಟು ತಿಂದರೆ ಎಷ್ಟು ಖುಷಿ ಆಗುತ್ತಲ್ಲ.
ತುಂಬ ಇಷ್ಟ ನೋಡಿ. ಅವನು ಅವ್ರ ಅಣ್ಣನ ತಟ್ಟೆನಲ್ಲೂ ಕೂಡ ತಗೊಂಡು ಬಾಯಿಗೆ ಹಾಕ್ಕೊತಾ ಇದ್ದಾನೆ. ಹಾಗೆ ಅಣ್ಣ ಅಂದರೆ ಅಣ್ಣ ಅವನಿಗೂ ತಿನ್ನಿಸ್ತಾನೆ, ತಮ್ಮ ಇವನಿಗೂ ತಿನ್ನಿಸ್ತಾನೆ. ಇವರಿಬ್ರದ್ದು ಬಾಂಡಿಂಗು ತುಂಬಾ ಚೆನ್ನಾಗಿದೆ. ಮತ್ತು ಇವರಿಬ್ರು ಊಟಕ್ಕೆ ಯಾವಾಗಲೇ ಕೂತ್ಕೊಂಡ್ರು ಕೂಡ ಹೀಗೆ ಕೂತ್ಕೊಳ್ಳೋದು. ಇಬ್ಬರು ಜೊತೆಗೆ ಕೂತ್ಕೊಂಡು ಊಟ ಮಾಡಿಸಿ ಅಭ್ಯಾಸ ಮಾಡಿಸಿದ್ದೀನಿ. ಮತ್ತು ಇಬ್ಬರು ಕೂಡ ಕಾಲು ಮಡಚಿ ಕೂತ್ಕೊಂಡು ಊಟ ಮಾಡ್ತಾರೆ. ಅದಾದ ನಂತರ ಅಷ್ಟರಲ್ಲಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತೇಳಿ ಕಿಚನ್ನು ಕೂಡ ಕ್ಲೀನ್ ಮಾಡಿಕೊಂಡು, ನಾನು ಇವತ್ತು ನಾಳೆ ನನ್ನ ಹಸ್ಬೆಂಡ್ ಬರ್ತಡೇ ಇದೆ, ಹಾಗಾಗಿ ಪ್ರತಿ ವರ್ಷ ನಾನು ಅವ್ರಿಗೆ ಏನಾದರೂ ಗಿಫ್ಟ್ ಕೊಡಿಸ್ತಿದ್ದೆ. ಈ ವರ್ಷ ಸದ್ಯಕ್ಕೆ ನಾನೇನು ಗಿಫ್ಟ್ ಕೊಡಿಸ್ತಾ ಇಲ್ಲ. ಸರಿ, ಅವ್ರಿಗೆ ಸರ್ಪ್ರೈಸ್ ಕೊಟ್ಬಿಡೋಣ ಅಂತೇಳಿ ಕೇಕ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ತಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಕೂಡ ಬಾಟ್ಲಲ್ಲಿ ಖಾಲಿ ಆಗಿತ್ತು, ಸರಿ ಫಿಲ್ ಮಾಡ್ಕೊಳ್ಳೋಣ ಅಂತೇಳಿ ಆಮೇಲೆ ಫಿಲ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ನಾನು ಟಿಫನ್ ಬಾಕ್ಸಿಂದ ಇರೋದು ಹಾಕ್ಕೊತಾ ಇದ್ದೀನಿ. ಇದು ಕೊಬ್ಬರಿ ಎಣ್ಣೆ ಬಂದು ನಮ್ಮದೇ ತೋಟದಲ್ಲಿ ಬೆಳೆದಂಥ ಕೊಬ್ಬರಿನಲ್ಲಿ ನಾವು ಆರಿಸ್ಕೊಂಡು ಬಂದಿರೋದು. ಈಗ ಲಾಸ್ಟು ಒಂದು 1 ಮಂತ್ ಆಯಿತು ಅನಿಸುತ್ತೆ ಕೊಬ್ಬರಿ ಎಣ್ಣೆನ ಮಾಡಿಸ್ಕೊಂಬಂದು. ಒಂದು ವರ್ಷಕ್ಕಾಗುವಷ್ಟು ಪೂರ್ತಿ ನಾವು ಇವಾಗಲೇ ಮಾಡಿಸ್ಕೊಂಬಂದು ಇಟ್ಕೊಂಡಿದ್ದೀವಿ. ಒಂದು 60 ಲೀಟರಷ್ಟು ಎಣ್ಣೆನ ಮಾಡಿಸ್ಕೊಂಬಂದು ಇಟ್ಕೊಂಡಿದ್ದೀವಿ. ಈಗ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ತಗೊಂಡಿದ್ದೀನಿ. ಹಾಗೆ ಒಂದು 2 ಕಪ್ಪಷ್ಟು ಸಕ್ಕರೆನ ತಗೊಂಡು ಪೌಡ್ರ್ ಮಾಡಿಕೊಂಡು, ಪೌಡರ್ ಮಾಡಿದಂಥ ಸಕ್ಕರೆನ ನಾನಿಲ್ಲಿ 1.5 1.75 ಕಪ್ಪಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಮೊಸರನ್ನ ಸ್ವಲ್ಪ ಕಡಿದ್ಬಿಟ್ಟು ನಾನಿಲ್ಲಿ ಮಜ್ಜಿಗೆ ರೀತಿ ಮಾಡಿಕೊಂಡು ಹಾಕ್ಕೊಂಡು ಇದು ಸಕ್ಕರೆ ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ, ಅದಾದಮೇಲೆ ಸ್ವಲ್ಪ ಇದಕ್ಕೆ ವೆನಿಲಾ ಎಸೆನ್ಸ್ನ ಸೇರಿಸ್ಕೊತಾ ಇದ್ದೀನಿ. ವೆನಿಲಾ ಎಸೆನ್ಸ್ ಕೂಡ ಸೇರಿಸ್ಕೊಂಡು ಇವಾಗ ಕೇಕ್ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಲಿಕ್ವಿಡ್ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋತೀನಿ. ಯಾವಾಗಲೂ ಕೇಕ್ ಮಾಡುವಾಗ ಲಿಕ್ವಿಡ್ ಐಟಮ್ ಎಲ್ಲ ಏನಿರುತ್ತೋ ಅದನ್ನೆಲ್ಲ ಫಸ್ಟು ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಆ ನಂತರ ಫ್ಲೋರ್ ಎಲ್ಲ ಹಾಕ್ಕೋಬೇಕಾಗುತ್ತೆ. ಇವಾಗ ನಾನಿಲ್ಲಿ ಜರಡಿ ಮಾಡ್ಕೊಳ್ಳೋಣ ಅಂತೇಳಿ 2 ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ 1 ಕಪ್ಪಷ್ಟು ನಾನಿಲ್ಲಿ ಕೋಕೋ ಪೌಡರ್ನ ಉಪಯೋಗಿಸ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಬೇಕಿಂಗ್ ಪೌಡರು, ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಉಪಯೋಗಿಸ್ಕೊಂಡು ಇದೆಲ್ಲದನ್ನು ಕೂಡ ಜರಡಿ ಮಾಡಿಕೊಂಡು, ಅದಾದಮೇಲೆ ನಾನು ಮಿಕ್ಸ್ ಮಾಡಿಟ್ಕೊಂಡಂಥ ಲಿಕ್ವಿಡನ್ನು ಇದರಲ್ಲೇ ಹಾಕ್ಕೊಂಡು, ಇದನ್ನು ಯಾವಾಗಲೂ ಕೇಕ್ ಬ್ಯಾಟರ್ನ ನಾವು ಕಟ್ ಆ್ಯಂಡ್ ಫೋಲ್ಡ್ ರೀತಿಯಲ್ಲೇ ಮಾಡ್ಕೋಬೇಕಾಗುತ್ತೆ. ನಾನು ತುಂಬ ಸರ್ತಿ ಕೇಕ್ ಮಾಡಿದ್ದೀನಿ, ಬಟ್ ಚಾಕ್ಲೇಟ್ ಕೇಕ್ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮು. ನಾನು ಇದಕ್ಕೆ ಮುಂಚೆ ಎಲ್ಲ ಸ್ಪಾಂಜ್ ಕೇಕು, ಬನಾನಾ ಕೇಕು ಈ ಥರದ್ದೆಲ್ಲ ತುಂಬ ಮಾಡಿ.
ನಾನು ಕೇಕ್ ಮಾಡಿ ಸುಮಾರು ಒಂದು 3 ವರ್ಷಗಳೇ ಆಯಿತು ಅನ್ಸ್ಕೋತೀನಿ. ಮಕ್ಕಳು ಪ್ರೆಗ್ನೆನ್ಸಿ, ಬಾಣಂತನ ಅಂತ ಎಲ್ಲ ಹೇಳಿ ನಾನು ಅಡುಗೆ ಮನೆ ಕಡೆ ಅಷ್ಟಾಗಿ ಹೋಗಿಲ್ಲ. ಕೇಕ್ ಮಾಡೋದಕ್ಕೂ ಕೂಡ ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ. ಮತ್ತು ಇಲ್ಲಿ ಬ್ಯಾಟರ್ನ ರೆಡಿ ಮಾಡಿಕೊಂಡು ಅದಾದಮೇಲೆ ನಾನಿಲ್ಲಿ ಚಾಕೋ ಚಿಪ್ಸ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇದೆರಡನ್ನು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾನಿಲ್ಲಿ ಒಂದು ಪ್ಯಾನ್ ತಗೊತಾ ಇದ್ದೀನಿ. ಈ ಪ್ಯಾನು ದಪ್ಪ ತಳದ ಪ್ಯಾನ್ ತಗೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ದಪ್ಪ ತಳದ ಪ್ಯಾನ್ ತಗೊಂಡು ನಾನು ಅದು ಫಸ್ಟು ಸ್ಟವ್ ಮೇಲೆ ಬಿಸಿಗೆ ಇಟ್ಬಿಡ್ತೀನಿ. ಆನಂತರ ಒಂದು ಪಾತ್ರೆಗೆ ನಾನಿಲ್ಲಿ ಬಟರ್ ಪೇಪರ್ ಸಿಗಲಿಲ್ಲ ನನಗೆ, ಹಾಗಾಗಿ ನಾನು ಹೋಳಿಗೆ ಪೇಪರ್ನ ಉಪಯೋಗಿಸ್ಕೊತಾ ಇದ್ದೀನಿ. ಸ್ವಲ್ಪ ತಳಕ್ಕೆ ಎಣ್ಣೆ ಹಚ್ಬಿಟ್ಟು ಕೆಳಗಡೆ ಒಂದು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಮತ್ತೆ ಸುತ್ತಕ್ಕೂ ಕೂಡ ಹಾಕಿದ್ದೀನಿ. ಇವಾಗ ಇದರಲ್ಲಿ ಕೇಕ್ ಬ್ಯಾಟರ್ನ ಸೇರಿಸ್ಕೊಂಡು ಪಾತ್ರೆನ ಸ್ವಲ್ಪ ಕೆಳಗಡೆ ಹಿಂಗೆ ಬಡಿದ್ರೆ ಫುಲ್ಲು ಫ್ಲಾಟಾಗಿ ಕೇಕ್ ಬ್ಯಾಟರ್ ಎಲ್ಲ ಕೂತ್ಕೊಳ್ಳುತ್ತೆ. ಅದಾದಮೇಲೆ ನಾನು ಆ ಪ್ಯಾನ್ ಕೂಡ ಬಿಸಿಯಾಗಿತ್ತು, ಆ ಪ್ಯಾನ್ ಒಳಗಡೆ ಈ ಪಾತ್ರೆ ಕೂಡ ಇಟ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಅದ್ರ ಮೇಲೆ ನಾನು ಕುಟಾಣಿನ ಇಡ್ತಾ ಇದ್ದೀನಿ. ಇದನ್ನು 1 ಅವರ್ವರೆಗೂ ನಾವು ತೆಗಿಯೋ ಅವಶ್ಯಕತೆ ಇಲ್ಲ. 1 ಅವರ್ವರೆಗೂ ಸಿಮ್ಮಲ್ಲಿ ಇಟ್ಬಿಡ್ಬೇಕು. ಕೇಕ್ ಆದ ನಂತರ ಅದೇ ಘಮ ಬರುತ್ತೆ, ಪರಿಮಳ ಬರುತ್ತೆ. ಅದಾದಮೇಲೆ ಗೊತ್ತಾಗುತ್ತೆ ನಮಗೆ ಕೇಕ್ ಬಂದು ಆಗಿದೆ ಅಂತ ಹೇಳಿ. ಅದಾದಮೇಲೆ ನಾವು ಓಪನ್ ಮಾಡಬಹುದು. ಈ ಅಷ್ಟರಲ್ಲಿ ನಾನು ಕ್ರೀಮ್ನ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಾನಿಲ್ಲಿ ಹಾಲಿನ ಕೆನೆನ ಬಳಸ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಡೈಲಿ ಹಾಲಿನ ಕೆನೆನ ಎತ್ತಿಡ್ತಾ ಇರ್ತೀನಿ. ಅದರಲ್ಲಿ ಇರುವಂಥ ಕೆನೆನೇ ಬಳಸ್ಕೊಂಡು ಅದಕ್ಕೆ ಸ್ವಲ್ಪ ಒಂದು 2-3 ಸ್ಪೂನಷ್ಟು ಕೋಕೋ ಪೌಡರು, ಹಾಗೆ ಆವಾಗಲೇ ಸಕ್ಕರೆ ಪೌಡರ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಫ್ರೀಝರಲ್ಲಿ ಎತ್ತಿಟ್ಟಿದ್ದೆ, ಅದನ್ನು ಇವಾಗ ಸೇರಿಸ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಕೂಡ ಸೇರಿಸ್ಕೊಂಡು ಮಿಕ್ಸಿ ಜಾರ್ನಲ್ಲಿ ನಾನು ಇದನ್ನು ಕ್ರೀಮ್ನ ಪೇಸ್ಟ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನೋಡಿ ಕ್ರೀಮ್ ಪೇಸ್ಟ್ ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಇದು ಸೇಮ್ ಚಾಕ್ಲೇಟ್ ಥರನೇ ಇತ್ತು. ಇದನ್ನು ನಾನು ಕೇಕ್ ಆಗೋವರೆಗೂ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಈಗ 1 ಅವರ್ ಆಗಿದೆ. 1 ಅವರ್ ಆದಮೇಲೆ ಪಾತ್ರೆನ ನೋಡ್ಕೊಂಡು ಇವಾಗ ಚಾಕು ತಗೊಂಡು ಚುಚ್ಚಿದ್ರೆ ಕೇಕ್ದು ಹಿಟ್ಟು ಏನು ಇದ್ರಲ್ಲಿ ಅಂಟ್ಕೊಳ್ಳಲ್ಲ. ಅಂಟ್ಕೊಂಡಿಲ್ಲ ಅಂದರೆ ಕೇಕ್ ಆಗಿದೆ ಅಂತ ಅರ್ಥ. ಇವಾಗ ಇದನ್ನು ಕೆಳಗಡೆ ಇಳಿಸ್ಕೊಂಡು ಪಾತ್ರೆನ ನಾನು ಇದನ್ನು ಒಂದ್ರಲ್ಲಿ ಹಾಕ್ಕೊಳ್ಬೇಕು. ಮತ್ತು ಪಾತ್ರೆ ತುಂಬ ಬಿಸಿ ಇತ್ತು, ಅದನ್ನು ಉಲ್ಟಾ ಮಾಡಲಿಕ್ಕೆ ನನಗೆ ಆಗ್ತಿರ್ಲಿಲ್ಲ. ಈ ಶೀಟ್ ಬಂದು ಲಾಸ್ಟ್ ಟೈಮು ನಾನು ನನ್ನ ಚಿಕ್ಕ ಮಗನ ಬರ್ತಡೇಗೆ ಅಂತೇಳಿ ಕೇಕ್ ತೊಗೊಂಡು ಬಂದಿದ್ವಲ್ಲ, ಅದ್ರಲ್ಲಿ ಬಂದಿತ್ತು. ಇದು ಹಿಂದೆ ಪ್ಲೈವುಡ್ ಎಲ್ಲ ಇದೆ, ಪ್ಲೈವುಡ್ಡಲ್ಲಿ ಮಾಡಿರೋ ಶೀಟು. ಹಾಗಾಗಿ ನನಗೆ ಇದು ಚೆನ್ನಾಗಿತ್ತು ಅಂತ ಎಸೆಯೋಕೆ ಮನ್ಸು ಬಂದಲಿಲ್ಲ, ಅದನ್ನು ಎತ್ತಿಟ್ಟಿದ್ದೆ. ಇವಾಗ ನಾನು ಈ ಪಾತ್ರೆನ ಒಂದು ಬಟ್ಟೆ ಸಹಾಯದಿಂದವ ಉಲ್ಟಾ ಮಾಡಿ ನಂತರ ಇದು ತುಂಬ ಬಿಸಿ ಇದ್ದಿದ್ದರಿಂದ ತೆಗಿಯೋಕ್ಕಾಗ್ತಿರ್ಲಿಲ್ಲ. ಹಾಗೆ ಸ್ವಲ್ಪ ಚಾಕು ಮತ್ತು ಇಕ್ಳನ್ನ ಇಟ್ಕೊಂಡು ನಾನು ಈ ಕೇಕ್ನ ತಗೊಂಡೆ. ಈಗ ತೆಗಿಯೋವಾಗ ಸೈಡೆಲ್ಲ ಸ್ವಲ್ಪ ಕಟ್ಟಾಗ್ಬಿಡ್ತು ಕೇಕ್ದು. ಓಕೆ, ಪರವಾಗಿಲ್ಲ ಅಂತ ಹೇಳಿ ನೋಡಿ ಕೇಕ್ ಹೀಗೆ ಬಂದಿದೆ. ಮತ್ತು ಇದು ತಳ ಎಲ್ಲ ತಳದಲ್ಲಿ ಬೆಂದಿರೋಂಥ ಕೇಕೆಲ್ಲ ಫುಲ್ಲು ಡ್ರೈ ಆಗಿರುತ್ತೆ. ಇದಕ್ಕೆ ಸ್ವಲ್ಪ ಚುಚ್ಬಿಟ್ಟು ಶುಗರ್ ಸಿರಪ್ನ ಹಾಕಿದರೆ ಚೆನ್ನಾಗಿರುತ್ತೆ, ಸಾಫ್ಟ್ ಆಗುತ್ತೆ. ಹಾಗೆ ಇಲ್ಲಿ ಓಪನ್ ಆಗಿತ್ತಲ್ಲ ಕೇಕು, ಅದನ್ನೆಲ್ಲ ನಾನು ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊತಾ ಇದ್ದೀನಿ. ಅದನ್ನು ಆ ಕಡೆಯಿಂದ ಉಲ್ಟಾ ಈ ಕಡೆಯಿಂದ ಉಲ್ಟಾ ಮಾಡೋ ಅಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಕಿತ್ತೋಗ್ಬಿಡ್ತು. ಸರಿ ಅಂತ ಹೇಳಿ ಇವಾಗ ಶುಗರ್ ಸಿರಪ್ ಹಾಕ್ಕೊಂಡು ಎಲ್ಲ ಅದನ್ನು ಕೇಕ್ನ ಉಲ್ಟಾ ಮಾಡ್ಕೊಂಡು ಅದಾದಮೇಲೆ ಅದು ಕಿತ್ತೋಗಿರೋ ಕೇಕ್ನೆಲ್ಲ ಸ್ವಲ್ಪ ಅದೆಲ್ಲ ಅಂಟಿಸ್ಬಿಟ್ಟು ಸರಿ ಆಲ್ಟ್ರೇಷನ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಅದಾದಮೇಲೆ ನಾನಿಲ್ಲಿ ಕ್ರೀಮ್ನ ಅಪ್ಲೈ ಮಾಡೋಣ ಅಂತೇಳಿ ನಾನು ಆವಾಗಲೇ ಮಾಡಿಟ್ಕೊಂಡಿದ್ನಲ್ಲ ಕ್ರೀಮ್, ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಒಂದು ಸಿಲಿಕಾನ್ ಸ್ಪೂನ್ ಸಹಾಯದಿಂದ ನಾನಿಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಬಿಸಿ ಇತ್ತು, ಹಂಗಾಗಿ ಅದ್ರ ಮೇಲೆ <laughs> ಕೇಕಿನ ಬಿಸಿ ಇತ್ತು. ನಾನು ತಣ್ಣಗಾದ್ಮೇಲೆ ಹಚ್ಚಬೇಕಾಗಿತ್ತು, ಬಿಸಿ ಇದ್ದಾವಾಗನೇ ಹಚ್ಬಿಟ್ಟೆ. ಹಾಗಾಗಿ ಇದು ಕ್ರೀಮ್ ಎಲ್ಲ ಕರ್ಗೋಗ್ತಾ ಇತ್ತು. ಮತ್ತು ಇದೆಲ್ಲ ಸುಮ್ಮನೆ ಆಲ್ಟ್ರೇಷನ್ ಮಾಡೋಕ್ಕೆ ತುಂಬ ಟೈಮ್ ಆಗೋಯ್ತು. ನಾನು ಆಲ್ಟ್ರೇಷನ್ ಮಾಡ್ದಂಗೆ ಆಲ್ಟ್ರೇಷನ್ ಮಾಡ್ದಂಗೆ ಎಲ್ಲ ಬಿದ್ದೋಗ್ತಾನೆ ಇತ್ತು. ಸರಿ ಹೆಂಗೋ ಬರಲಿ ಅಂತೇಳಿ ಆಲ್ಟ್ರೇಷನ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಾಗೆ ಅದ್ರ ಮೇಲೆ ಸ್ವಲ್ಪ ಗಾರ್ನಿಷಿಂಗಿಗೆ ಅಂತ ಚಾಕೋ ಚಿಪ್ಸ್ ಎಲ್ಲ ಹಾಕಿ ಇದನ್ನು ಫ್ರಿಜ್ಜಲ್ಲಿ ಎತ್ತಿ ಇಟ್ಬಿಟ್ಟೆ. ಅದಾದಮೇಲೆ ನನ್ನ ಹಸ್ಬೆಂಡ್ಗೆ ಬಟ್ಟೆ ಏನಾದರೂ ತೊಗೊಂಡು ಬಿಡೋಣ ಅಂತೇಳಿ ಅವ್ರಿಗೆ ಕರ್ಕೊಂಡು ಹೋಗೋಣ ಅಂತೇಳಿ ಅಷ್ಟ್ರಲ್ಲಿ ಕಾಫಿ ಟೈಮ್ ಆಗಿತ್ತು. ಕಾಫಿ ಕುಡ್ಬಿಟ್ಟು ಹೋಗೋಣ ಅಂತೇಳಿ ಕಾಫಿ ಜೊತೆಗೆ ಫಿಶ್ ಫ್ರೈನು ಕೂಡ ತಿಂದ್ಬಿಟ್ಟು ಅದಾದಮೇಲೆ ಎಲ್ಲರೂ ಕೂಡ ಸರಿ ಬಟ್ಟೆ ತರಕ್ಕೆ ಹೋಗೋಣ ಅಂತ ಹೋದ್ವಿ ಹೊರಗಡೆ. ನೀವೇನಾದರೂ ಈ ಏರಿಯಾದವ್ರು ಯಾರಾದರೂ ಇದ್ದರೆ ನಿಮಗೆ ಈ ಏರಿಯಾ ಯಾವುದು ಅಂತ ಗೊತ್ತಾಗುತ್ತೆ. ನಾನಿಲ್ಲಿ ನಮ್ಮನೆ ಹತ್ರನೇ ಇದೆ, ವಾಕಬಲ್ ಡಿಸ್ಟೆನ್ಸು ನಮಗಿಲ್ಲಿದು. ಇಲ್ಲೇ ಹೋಗ್ಬಿಟ್ಟು ತೊಗೊಂಡು ಬರೋಣ ಅಂತ ಹೋದ್ವಿ. ನನ್ನ ಮಕ್ಕಳೆಲ್ಲ ತುಂಬ ತರಲೆಗಳು, <laughs> ಎಲ್ಲಿಗಾದರೂ ಹೊರಗಡೆ ಕರ್ಕೊಂಡು ಹೋದರೆ ತುಂಬ ಓಡಾಡ್ತಾರೆ. ಇವರಿಬ್ರು ಇಲ್ಲಿ ಆಟ ಆಡೋಕೆ ಬಂದವ್ರೆ, ಅವನು ಇವನು ಎಲ್ಲ ಹಿಡಿಯೋ ಆಟ ಆಡ್ತಿದ್ದಾರೆ. ಅವನೊಂದು ಕಡೆ ಓಡಾಡ್ತಾನೆ ಚಿಕ್ಕವನು, ಮತ್ತು ದೊಡ್ಡವನು ಒಂದು ಕಡೆ ಓಡಾಡ್ತಾನೆ. ಮತ್ತು ಇವ್ರಿಗೆಲ್ಲ ಲಿಫ್ಟು ಎಲ್ಲ ನೋಡಿಬಿಟ್ರೆ ಬಟನ್ಸ್ ಎಲ್ಲ ಏನೇನು ಇರ್ತೋ ಅದೆಲ್ಲ ಪ್ರೆಸ್ ಮಾಡಬೇಕು ಅನ್ನೋ ಆಸೆ ಇವ್ರಿಗೆ ಬಂದ್ಬಿಡುತ್ತೆ. ಇವ್ರನ್ನೆಲ್ಲ ಇಟ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ನಮ್ಗೆ ಎಷ್ಟೊತ್ತಾಗೋಯ್ತು. ಸರಿ ಅಂತ ಹೇಳಿ ಹಾಕ್ಕೊಂಡು ಬಂದ್ವಿ, ಬಿಲ್ಲೆಲ್ಲ ಮಾಡಿಸ್ಕೊಂಡು ಬಂದು. ಇವತ್ತು ಸಂಡೇ, ನಾಳೆನೇ ನನ್ನ ಹಸ್ಬೆಂಡ್ ಬರ್ತಡೇ ಇರೋದು. ಇವತ್ತು ನೈಟು ಕೇಕ್ ಕಟ್ ಮಾಡ್ಸೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಮಕ್ಕಳೆಲ್ಲ ಮಲ್ಕೊಂಡು ಬಿಟ್ಟಿದ್ರು, ಅದು ಮಾಡಲಿಕ್ಕಾಗಲ್ಲ, ಆಗಲಿಲ್ಲ. ನಾಳೆ ಬೆಳಗ್ಗೆ ಸಾಹಿತ್ಯ ಕೂಡ ಸ್ಕೂಲ್ಗೆ ಹೋಗಿದ್ದ, ಸರಿ ಮಕ್ಕಳೆಲ್ಲ ಇರೋವಾಗ ಮಾಡ್ಸೋಣ ಅಂತೇಳಿ ಸೋಮವಾರ ಸಾಯಂಕಾಲ ನಾವು ಕೇಕ್ನ ಕಟ್ ಮಾಡಿಸಿದ್ದೆ. ಸುಮಾರು 7 ಗಂಟೆ ಆಗಿತ್ತು. ಕೇಕ್ ಕಟ್ ಮಾಡಿಸಿ ನನ್ನ ಹಸ್ಬೆಂಡ್ಗೆ ವಿಶಸ್ ಹೇಳಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.